ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಮಂಡಿಸಿದ್ದಾರೆ. ಇದರಲ್ಲಿ ರೈತರಿಗೂ ಕೂಡ ಸಾಕಷ್ಟು ಕೊಡುಗೆಗಳನ್ನ ನೀಡಿದ್ದಾರೆ. ಹಾಗಾದ್ರೆ ಈ ಬಗ್ಗೆ ರೈತ ಸಂಘ ಮತ್ತು ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದ HR ಬಸವರಾಜಪ್ಪನವರು ಪ್ರತಿಕ್ರಿಯೆ ನೀಡಿದ್ದು, ಅವ್ರು ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ರೈತರು ಕೇಂದ್ರ ಸರ್ಕಾರದ ಬಜೆಟ್ ಮೇಲೆ ತುಂಬ ನಿರೀಕ್ಷೆ ಇಟ್ಕೊಂಡಿದ್ವಿ. ಇವತ್ತು 14 ತಿಂಗಳು ದೆಹಲಿ ಗಡಿಯಲ್ಲಿ ಹೋರಾಟ ಮಾಡಿದ್ದು, ಕೇಂದ್ರ ಸರ್ಕಾರ ಕೂಡ ಲಿಖಿತ ಒಪ್ಪಿಗೆ ಕೊಟ್ಟಿತ್ತು, ಲಿಖಿತ ಭರವಸೆ ಕೊಟ್ಟಿತ್ತು. ನಾವು MSPಯನ್ನು ಕಾನೂನು ರೀತಿ ಜಾರಿ ಮಾಡ್ತೀವಿ ಅಂತಕ್ಕಂಥದ್ದನ್ನು, ವಿದ್ಯುತ್ ಶಕ್ತಿ ಖಾಸಗೀಕರಣ ಮಾಡಲ್ಲ ಅಂತಕ್ಕಂಥದ್ದನ್ನು ಲಿಖಿತ ಭರವಸೆ ಕೊಟ್ಟದ್ದು ಕೂಡ ಇವತ್ತು ಮಾತಿಗೆ ತಪ್ಪಿದೆ. ಬಜೆಟ್ನಲ್ಲಿ ಅದರ ಬಗ್ಗೆ ಯಾವ ಪ್ರಸ್ತಾಪನೂ ಇಲ್ಲ. ಇವತ್ತು ಒಂದು ಸಾರಿ ರೈತರ ಸಾಲ ಮನ್ನಾ ಮಾಡಬೇಕಾಗಿತ್ತು, ಮತ್ತು ರೈತರಿಗೆ 0% ಬಡ್ಡಿ ದರದಲ್ಲಿ ಸಾಲ ಕೊಡ್ತಕ್ಕಂಥದ್ದು. ಇವತ್ತು ಬೇರೆ ಜನರಿಗೆ ಏನು ಸಿಬಿಲ್ ಸ್ಕೋರ್ ನೋಡ್ತಾ ಇದ್ದಾರೆ, ರೈತರಿಗೆ ಸಿಬಿಲ್ ಸ್ಕೋರ್ ನೋಡದೇನೆ ಸಾಲ ಕೊಡಬೇಕು ಅಂತಕ್ಕಂಥದ್ದನ್ನು ಭಾಳ ದಿವಸದಿಂದ ಒತ್ತಾಯ ಮಾಡಿದ್ವಿ. ಈಗ ರೈತರಿಗೆ ಏನೇ ಸಾಲ ಕೊಟ್ಟರು ಕೂಡ ಸಿಬಿಲ್ ಸ್ಕೋರ್ ಕಡೆಯಿಂದ ನ್ಯಾಷನಲೈಸ್ ಬ್ಯಾಂಕ್ನವರು ಸಾಲ ಕೊಡೋದೇ ಇಲ್ಲ. ಆದ್ದರಿಂದ ಸಿಬಿಲ್ ಸ್ಕೋರನ್ನು ತೆಗಿಬೇಕಾಗಿತ್ತು. ಭದ್ರಾ ಮೇಲ್ದಂಡೆ ಯೋಜನೆಗೆ 5,300 ಕೋಟಿ ರೂಪಾಯಿಯನ್ನ ಎರಡನೇ ವರ್ಷದಲ್ಲೇ ಮೀಸಲಿಟ್ಟಿದ್ರು. ಅದು ಈ ವರ್ಷನೂ ಕೂಡ ಯಾವುದೇ ಪ್ರಸ್ತಾಪ ಮಾಡಿಲ್ಲ. ಮುಖ್ಯ ನೀರಾವರಿ ಯೋಜನೆಗಳ ಬಗ್ಗೆ ಪ್ರಸ್ತಾಪ ಮಾಡಿಲ್ಲ. ಹೆಚ್ಚು ಗ್ರಾಮೀಣ ಅಭಿವೃದ್ಧಿಗೆ ಒತ್ತು ಕೊಡಬೇಕಾಗಿತ್ತು. ಆದರೆ ಸಣ್ಣ ಪುಟ್ಟ ಸಮಸ್ಯೆಗಳನ್ನು, ಅಂದರೆ ಸಂಸ್ಕರಣಾ ಘಟಕಗಳನ್ನು ಮತ್ತು ಮಾರುಕಟ್ಟೆಯನ್ನು ಖಾಸಗಿ ಸಹಭಾಗಿತ್ವದಲ್ಲಿ ಅಭಿವೃದ್ಧಿಪಡಿಸ್ತಕ್ಕಂಥದ್ದು, ಭೂಮಿನ ಡಿಜಿಟಲೀಕರಣ ಮಾಡ್ತಕ್ಕಂಥದ್ದು, ಸಾವಯವ ಕೃಷಿಗೆ ಒತ್ತು ಕೊಡ್ತಕ್ಕಂಥದ್ದನ್ನು ಮಾಡಿದ್ದಾರೆ. ಇದಿಷ್ಟು ಪರವಾಗಿಲ್ಲ ಅಂತಕ್ಕಂಥ ವಿಚಾರ ಬಿಟ್ಟರೆ ಇನ್ನು ಮುಖ್ಯವಾದಂಥ ವಿಚಾರಗಳ ಬಗ್ಗೆ ಗಮನ ಹರಿಸಿಲ್ಲ. ಮೂಗಿಗೆ ತುಪ್ಪ ಸವರಿಸ್ತಕ್ಕಂಥ ಕೆಲಸ ಆಗಿದೆ ಈ ಬಜೆಟ್ ಅಂತಕ್ಕಂಥದ್ದನ್ನು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ರೈತರು ಕೇಂದ್ರ ಸರ್ಕಾರದ ಬಜೆಟ್ ಮೇಲೆ ತುಂಬ ನಿರೀಕ್ಷೆ ಇಟ್ಕೊಂಡಿದ್ವಿ. ಇವತ್ತು 14 ತಿಂಗಳು ದೆಹಲಿ ಗಡಿಯಲ್ಲಿ